ಮಣಿಪಾಲ್ ಆರೋಗ್ಯ ಕಾರ್ಡ್ ಹೊಸದಾಗಿ ನೋಂದಣಿ ಆರಂಭವಾಗಿದ್ದು, ನವೆಂಬರ್ 30 ಕೊನೆಯ ದಿನವಾಗಿದೆ ಎಂದು ಕಸ್ತಾರ್ಯ ಆಸ್ಪತ್ರೆ ಮಣಿಪಾಲದ ಮಾರುಕಟ್ಟೆ ವಿಭಾಗದ ವ್ಯವಸ್ಥಾಪಕ ಮೋಹನ್ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬರಿಗೂ ಸಮಗ್ರ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುವ ಗುರಿ ಹೊಂದಿದ್ದು, ಕಳೆದ 23 ವರ್ಷಗಳಿಂದ ರಿಯಾಯಿತಿ ದರದಲ್ಲಿ ಮಣಿಪಾಲ್ ಆರೋಗ್ಯ ಕಾರ್ಡ್ ಸೇವೆ ಸಲ್ಲಿಸುತ್ತಾ ಬಂದಿದೆ ಎಂದರು. ಕುಟುಂಬಕ್ಕಾಗಿ ಶ್ರೇಷ್ಠ ಮೌಲ್ಯ, ವಿಶ್ವಾಸಾರ್ಹ ಸೇವೆ ಎಂಬುದು ಮಣಿಪಾಲ್ ಆರೋಗ್ಯ ಕಾರ್ಡಿನ ಧ್ಯೇಯವಾಕ್ಯ ಎಂದರು. ಮಣಿಪಾಲ್ ಆರೋಗ್ಯ ಕಾರ್ಡ್ ಪಡೆಯಲು 9731709177 ಹಾಗೂ 8904219373ಗೆ ಕರೆ ಮಾಡಲು ತಿಳಿಸಿದರು. ಈ ಸಂದರ್ಭದಲ್ಲಿ ಕಸ್ತಾರ್ಯ ಆಸ್ಪತ್ರೆ ಮಣಿಪಾಲದ ಮಾರುಕಟ್ಟೆ ವಿಭಾಗದ ಪ್ರತಿನಿಧಿ ಅನಿಲ್ ನಾಯಕ್ ಇದ್ದರು.
ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ ಮತ್ತು ಮಾಹೆ ಗ್ರೂಪ್ನವರು ಈ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಒಂದು ಒಳ್ಳೆಯ ಉದ್ದೇಶ ಅಂತ ಹೇಳಿದರೆ, ಎಲ್ಲರೂ ಕೂಡ ಒಂದು ಉಚಿತವಾಗಿ ಆರೋಗ್ಯ ಸೇವೆ ಕೊಡಲಿಕ್ಕೆ ಸಾಧ್ಯವಾಗದೆ ಕೂಡ ಒಂದು ರಿಯಾಯಿತಿ ದರದಲ್ಲಿ ಸಿಗಬೇಕು ಅನ್ನೋದು ಉದ್ದೇಶವನ್ನು ಇಟ್ಕೊಂಡು ಮಣಿಪಾಲ್ ಆರೋಗ್ಯ ಕಾರ್ಡನ್ನು ಆರಂಭ ಮಾಡ್ತೀವಿ. ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಅದಕ್ಕೋಸ್ಕರ ರಿಯಾಯಿತಿ ಕಾರ್ಡ್ ಅಂತ ಕರಿತೇವೆ. ಈಗ ಮಣಿಪಾಲ್ ಆರೋಗ್ಯ ಕಾರ್ಡನ್ನು 2000 ಇಸ್ವಿಯಲ್ಲಿ ಆರಂಭ ಮಾಡಿ 23 ವರ್ಷವನ್ನು ಯಶಸ್ವಿ ಪೂರೈಸಿದ್ದೇವೆ. ಈ ವರ್ಷ 24ನೇ ವರ್ಷದ ಮಣಿಪಾಲ್ ಆರೋಗ್ಯ ಕಾರ್ಡ್ನ ಪ್ರಚಾರ ಕಾರ್ಯಕ್ರಮ ಆರಂಭ ಮಾಡಿದ್ದು. ಈಗಾಗಲೇ ಅದಕ್ಕೆ ಬೇಕಾದ ನೋಂದಣಿ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ನವೆಂಬರ್ 30 ಕೊನೆಯ ದಿನಾಂಕ ಆಗಿರುತ್ತೆ. ಸೊ ಸಾರ್ವಜನಿಕರು ಅವಶ್ಯಕತೆ ಇದ್ದವರು ಈ ಮಣಿಪಾಲ್ ಆರೋಗ್ಯ ಕಾರ್ಡನ್ನು ನವೆಂಬರ್ 30 ಒಳಗಡೆ ಮಾಡಿಸ್ಕೊಂಡು ಇದರ ಪ್ರಯೋಜನ ಪಡ್ಕೊಳ್ಬೇಕು. ಆ ನಂತರ ಪಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಮತ್ತೆ ಅವರು ಮುಂದಿನ ವರ್ಷ ಜೂನ್ ತನಕ ಕಾಯಬೇಕಾಗತ್ತೆ. ಮಣಿಪಾಲ್ ಆರೋಗ್ಯ ಕಾರ್ಡಲ್ಲಿ ಮೂರು ಥರ ಕಾರ್ಡ್ ಇದೆ. ಇಂಡಿವಿಜುವಲ್ ಕಾರ್ಡ್ ಅಂದರೆ ವೈಯಕ್ತಿಕ ಕಾರ್ಡ್ ಇದೆ, ಕೌಟುಂಬಿಕ ಕಾರ್ಡ್ ಇದೆ, ಕೌಟುಂಬಿಕ ಪ್ಲಸ್ ಕಾರ್ಡ್ ಇದೆ. ವೈಯಕ್ತಿಕ ಕಾರ್ಡ್ ಅಂತ ಒಬ್ಬರಿಗೋಸ್ಕರ ಇರುವಂಥದ್ದು. ಅಂದರೆ ಒಂದು ವರ್ಷದ್ದು ಇದೆ, 2 ವರ್ಷದ ಇದೆ. ಒಂದು ವರ್ಷಕ್ಕೆ 350 ರೂಪಾಯಿ ಆಗುತ್ತೆ, 2 ವರ್ಷಕ್ಕಾದರೆ 600 ರೂಪಾಯಿ ಆಗುತ್ತೆ. ಅದೇ ರೀತಿ ಕೌಟುಂಬಿಕ ಕಾರ್ಡ್ ಅಂತ ಹೇಳಿದರೆ, ಕೌಟುಂಬಿಕ ಅಂದರೆ ಗಂಡ, ಹೆಂಡತಿ ಮತ್ತು ಮಕ್ಕಳು. 25 ವರ್ಷದ ಮದುವೆ ಆಗದ ಎಷ್ಟು ಮಕ್ಕಳಿದ್ರು ಕೂಡ ಕವರ್ ಆಗುತ್ತೆ. ಒಂದು ವರ್ಷಕ್ಕಾದರೆ 700 ರೂಪಾಯಿ ಆಗುತ್ತೆ, 800, 2 ವರ್ಷಕ್ಕಾದರೆ 910 ರೂಪಾಯಿ ಆಗುತ್ತೆ. ಸೊ ಫ್ಯಾಮಿಲಿ ಪ್ಲಸ್ ಕಾರ್ಡ್ ಅಂತ ನಾನು ಹೇಳಿದಾಗ ಫ್ಯಾಮಿಲಿ ಪ್ಲಸ್ ಕಾರ್ಡ್ ಇದೆ. ಇದರಲ್ಲಿ ಈ ಫ್ಯಾಮಿಲಿ ಜೊತೆಗೆ, ನಾನು ಹೇಳಿದ ಫ್ಯಾಮಿಲಿ ಜೊತೆಗೆ ಅವರ ತಂದೆ ತಾಯಿ ಜೊತೆಗೆ ಅವರ ಸ್ಪೌಸಿನ ತಂದೆ ತಾಯಿ ಅಂದರೆ ಹೆಂಡತಿ ತಂದೆ ತಾಯಿಯನ್ನು ಆ್ಯಡ್ ಮಾಡಲಿಕ್ಕೆ ಅಂದರೆ 4 ಜನರ ಆ್ಯಡ್ ಮಾಡಿಕೊಂಡು ಪ್ರಯೋಜನ ಪಡ್ಕೊಳ್ಬೋದು. ಇದು ಒಂದು ವರ್ಷಕ್ಕಾದರೆ 900 ರೂಪಾಯಿ ಆಗುತ್ತೆ, 2,100 ರೂಪಾಯಿ ಆಗುತ್ತೆ. ಹೀಗೆ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡೋದ್ರಿಂದ ಬೇರೆ ಬೇರೆ ಕ್ಷೇತ್ರದಲ್ಲಿ ಆಸ್ಪತ್ರೆ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ ಸಿಗುತ್ತೆ. ಡಾಕ್ಟರ್ನ ಭೇಟಿ ಮಾಡಿದಾಗ 50% ಡಿಸ್ಕೌಂಟ್ ಸಿಗುತ್ತೆ. ಎಲ್ಲ ಪ್ರಯೋಗಾಲಯ ಶುಲ್ಕದಲ್ಲಿ 25% ಡಿಸ್ಕೌಂಟ್ ಸಿಗುತ್ತೆ. ರೇಡಿಯಾಲಜಿ ಇನ್ವೆಸ್ಟಿಗೇಷನಲ್ಲಿ 20% ಡಿಸ್ಕೌಂಟ್ ಸಿಗುತ್ತೆ. ಅದೇ ರೀತಿ ಮೆಡಿಸಿನಲ್ಲಿ 12% ತನಕ ಡಿಸ್ಕೌಂಟ್ ಸಿಗುತ್ತೆ. ಒಂದು ವೇಳೆ ಅವರು ಅಡ್ಮಿಟ್ ಆದರೆ 25% ಡಿಸ್ಕೌಂಟ್ ಜನರಲ್ ವಾರ್ಡಲ್ಲಿ ಸಿಗುತ್ತೆ. ಸೊ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡೋದ್ರಿಂದ ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಅಲ್ಲದೆ ನಮ್ಮ ಸಹ ಸಂಸ್ಥೆಗಳಾದಂಥ ನಮ್ಮ ಮಣಿಪಾಲ ಡೆಂಟಲ್ ಕಾಲೇಜು, ಉಡುಪಿಯಲ್ಲಿರುವಂಥ DMP ಆಸ್ಪತ್ರೆ, ರೋಟರಿ ಆಸ್ಪತ್ರೆ ಕಾರ್ಕಳ, ಜೊತೆ ಮಂಗಳೂರಲ್ಲಿರುವಂಥ 2 ಆಸ್ಪತ್ರೆಗಳು, KMC ಆಸ್ಪತ್ರೆ ಮಂಗಳೂರು, ಜ್ಯೋತಿ ಸರ್ಕಲ್ ಮತ್ತು ಅತ್ತವರ, ಜೊತೆಗೆ ಕಟೀಲಿನ ಆಸ್ಪತ್ರೆ ಮತ್ತು ಗೋವಾ ಆಸ್ಪತ್ರೆ, ಇಷ್ಟು ಆಸ್ಪತ್ರೆಯಲ್ಲಿ ಈ ಮಣಿಪಾಲ್ ಆರೋಗ್ಯ ಕಾರ್ಡ್ ಮಾಡಿಸ್ಕೊಂಡು ಪ್ರಯೋಜನ ಪಡ್ಕೊಳ್ಬೋದು. ಕಾರ್ಡನ್ನು ನಮ್ಮ ಆ ಊರಿನಲ್ಲಿರುವಂಥ ಪ್ರತಿನಿಧಿಗಳ ಹತ್ರ ಮಾಡ್ಕೊಳ್ಬೋದು.